ಇಲ್ಲಿ ಕೋಟ್ಲೆಗಳದ್ದು ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬಿಟ್ಟಿದೆ. ಏ ನಿಧಾನಕ್ಕೆ ಎತ್ತೋ, ನಾನು ಹೋಗ್ಬಿಡ್ತೀನಿ. ಇರೋ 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 ಒಂದು ನಿಮಿಷ ಹಂಗೆ ಹಿಡ್ಕೊಂಡಿರೋ ಬಂಡೆನ. ಇರೋ ಹುಷಾರು, ಬಂಡೆನ ಹೆಂಗೆ ತಿಳ್ಕೊಂಡೆ ನೋಡಿ ನನ್ನ ಕಾಪಾಡೋದಕ್ಕೆ. ಅಯ್ಯೋ ಎಲ್ಲರನ್ನ ಹೆಂಗೆ ಕಾಪಾಡ್ತಾ ಇದೆಯಲ್ಲ. ಅಯ್ಯೋ
ನೀನೋಗು ನೀನೋಗು ನೀನೋಗು.
ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ನೋಡಿ. ಮೇಲೆ ಶಂಕರೇಶ್ವರ ದೇವಸ್ಥಾನ ಇರೋದು. ಕಷ್ಟಗಳನ್ನು ಬೇಡಿದ ಕೂಡಲೇ ಪರಿಹಾರ ಮಾಡುವಂಥ ಭಗವಂತ ಇರೋ ಅಂತ.
ನಮ್ಮ ಪಯಣ ಇವತ್ತು ಹುತ್ರಿದುರ್ಗ ಅನ್ನೋ ಒಂದು ಸುಂದರವಾದ ಬೆಟ್ಟಕ್ಕೆ ಇವತ್ತಿನ ನಮ್ಮ ಪಯಣ. ಈಗ ನೀವು ನೋಡ್ತಾ ಇದ್ದೀರಾ, ರಸ್ತೆಯ ಮಧ್ಯದಲ್ಲಿ ನಾವು ಚಲಿಸುತ್ತಿರುವಾಗ ಮಂಜಿನ ಇಬ್ಬನಿ ನಮ್ಮನ್ನು ಸ್ವಾಗತ ಮಾಡುತ್ತಿರುವಂಥ ಸಮಯ. ಇವಾಗ ನೀವು ನೋಡ್ತಿರೋದು ಎಂಟ್ರೆನ್ಸು. ಇಲ್ಲಿಂದ ನಾವು ಬೈಕಿನ ಮುಖಾಂತರನೇ ಹೋಗ್ಬೋದು. ರೋಡ್ ಚೆನ್ನಾಗಿರೋದ್ರಿಂದ ಈ ಹುತ್ರಿದುರ್ಗ ಬೋರ್ಡ್ ನೋಡ್ಕೊಳ್ಳಿ. ಹುತ್ರಿದುರ್ಗ ಬೋರ್ಡ್ ಹತ್ರದಿಂದ ನಾವು ಇವಾಗ ಹೋಗ್ತಿರೋದು. ರೋಡು ಬೈಕಲ್ಲಿ ಅಲ್ಲಿ ವಿಚಾರಿಸಿದಾಗ ಒಂದು ಕಾಲು ಭಾಗ ಬೈಕು ಬೆಟ್ಟದ ಮೇಲೇ ಹೋಗುತ್ತೆ ಅಂತ ಹೇಳಿದ್ರು. ನೋಡಿ, ಅದೇ ಬೆಟ್ಟ, ರೋಡ್ ನೋಡಿ ಹಿಂಗೆ. ಆಮೇಲೆ ನಾನು ಹಿಂದ್ಗಡೆ ತೋರಿಸ್ತೀನಿ ನೋಡ್ಕೊಳ್ಳಿ. ಇವಾಗ ಹಿಂದ್ಗಡೆ ನೋಡಿ, ನಮ್ಮ ಹುಡುಗರು ಎಲ್ಲ ಬರ್ತಾಯಿದ್ದಾರೆ. ಹುಡುಗರು ಹಾಗೆ ಸಿಸ್ಟರ್ಸ್ ಎಲ್ಲ ಬರ್ತಾಯಿದ್ದಾರೆ. ಈ ಪಯಣ ಹೆಂಗಿದೆ ಅಂದರೆ ನಮಗೊಂದು ಅದ್ಭುತವಾದ ಒಂದು ಪಯಣ. ಇಲ್ಲಿ ಎಲ್ಲರೂ ಹೋಗುವಂಥ ಸ್ಥಳ. ನೇಚರು ನಮಗೆ ತುಂಬ ಅದ್ಭುತವಾಗಿ ಕಾಣಿಸ್ತಾಯಿದೆ ನೋಡಿ. ಒಂದು ಹಳ್ಳಿಯ ಮಧ್ಯಭಾಗದಲ್ಲಿ ಈ ಥರ ರೋಡ್ ಸಿಗುತ್ತೆ. ಈ ರೋಡಲ್ಲಿ ಹೋಗಿ ನಾವು ಇಲ್ಲಿ ಪಾರ್ಕಿಂಗ್ ಜಾಗ ಸಿಗುತ್ತೆ. ಈ ಪಾರ್ಕಿಂಗ್ ಮಾಡಿಬಿಟ್ಟು ಟ್ರೆಕ್ಕಿಂಗ್.
ಇವಾಗ ನಾನು ಪಾರ್ಕಿಂಗ್ ಸ್ಥಳದಲ್ಲಿದ್ದೀನಿ.
ಅಣ್ಣ ಇದು ಇದು ಜನರೇಟರ್ ದುಡ್ಡು ತಗೋ.
ಪಾರ್ಕಿಂಗ್ ಸ್ಥಳದಲ್ಲಿ ಪಾರ್ಕಿಂಗ್ಗೆ ಇಪ್ಪತ್ತು ರೂಪಾಯಿ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ಇಲ್ಲೆಲ್ಲ ಗಾಡಿ ಎಲ್ಲ ಹಾಕಿದ್ದಾರೆ. ಇವತ್ತಿಂದೇನೆಂದರೆ ನಮ್ಮ ಫ್ರೆಂಡ್ಸ್ ಜೊತೆಲಿ ಬಂದಿದ್ದಿರೋದು. ಸುಮಾರು ಒಂದು ಎಂಟು ಜನ ಒಂದು ನಾಲ್ಕು ಗಾಡಿಯಲ್ಲಿ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಬಿಟ್ಟು ಇಲ್ಲಿ ಬಂದು ಇವಾಗ ಟ್ರೆಕ್ಕಿಂಗ್ ಮಾಡೋದು ಸ್ಟಾರ್ಟ್ ಮಾಡ್ತಿದ್ದೀರಿ. ಮುಂದೆ ಮುಂದೆ ಹೋಗ್ತಾ ಇರೋಣ ಬನ್ನಿ ಹಂಗೆ. ಸ್ಟಾರ್ಟಿಂಗಲ್ಲಿ ಈ ರೀತಿಯ ಒಂದು ಫ್ಲಾಟ್ ಜಾಗದಲ್ಲಿ ನಡಿಬೇಕು. ಇಲ್ಲಿ ಸುತ್ತಲೂ ಯಾವ ಥರ ಕಾಣಿಸುತ್ತೆ ನೋಡಿ, ಪಕ್ಷಿಗಳ ಶಬ್ದ. ಇವಾಗ ತಮ್ಮ ಜಂಡನ ರೆಡಿ ಮಾಡ್ಕೊಂಡಿದ್ದಾನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇವಾಗ ಸ್ಟಾರ್ಟಿಂಗೇ ಬಂದು ನಮ್ಮ ಕೇಸರಿನ ಜೊತೆಯಲ್ಲಿ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಬೆಟ್ಟದ ಮೊದಲನೇ ಮೆಟ್ಟಿಲು ನಮ್ಮ ತಂಗಿಯವರು ಹತ್ತೋದು ಸ್ಟಾರ್ಟ್ ಮಾಡ್ತಾರೆ, ಇಬ್ಬರು ತಂಗಿಯಂದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏ ಇಬ್ರು ಒಂದೊಂದು ಕೋಲಿಂಗ್ ಇಟ್ಕೊಂಡು ಹಿಂಗ ಹತ್ರ ನನ್ನ
ಇಲ್ಲಿ ಕೋಟೆ ಸಿಕ್ತು, ದ್ವಾರ ಬಾಗಿಲು. ಈ ದ್ವಾರ ಬಾಗಿಲು ಸೆಂಟ್ರಲ್ಲಿ ನಿಮಗೆ ಶ್ರೀರಾಮನ ರಕ್ಷೆ ಇರುವಂಥ ಫ್ಲಾಗ್ನ ನೋಡ್ತಾ ಹೋಗ್ತಾ ಇರೋದು. ಚೆನ್ನಾಗಿದೆ, ಒಂದು ಅದ್ಭುತವಾದ ಒಂದು ಪಯಣ. ಅಯ್ಯಪ್ಪನೂ ಇಲ್ಲ ಈಯಪ್ಪನೂ ಇಲ್ಲ, ಬರ್ತಾ ಇರೋ. ಇಲ್ಲಿ ಶಾಪು ಇದೆ, ಏನೋ ತಿಂಡಿ ತಿನಿಸು ಬೇಕಂದರೆ ಇಲ್ಲೇ ಬೆಟ್ಟದ ಮೇಲೇ ತೆಗೆದುಕೊಳ್ಬೋದು.
ಅಲ್ಲಿಂದ ಬಂದಮೇಲೆ ಪ್ಲೈನ್ ಜಾಗ ಮುಗಿದ್ಮೇಲೆ ಮತ್ತೆ ಈ ರೀತಿಯ ಜಾಗ ಸಿಗುತ್ತೆ. ಈ ಲೋಕಕ್ಕೆ ಹೋಗ್ಬೇಕಂದ್ರೆ ಒಂಥರ ಮೈಯೆಲ್ಲ ಜುಮ್ಮನಿಸೋರು ರೀತಿಯಲ್ಲಿದೆ. ಹೇಗಿದೆ ನೋಡಿ, ತುಂಬ ಅದ್ಭುತವಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ ಸಿಗುವಂಥ ಸ್ಥಳ. ಇಲ್ಲೇ ಇದ್ದೀನಿ. ಹೇಗಿದೆ ನೋಡಿ, ಒಂದು ಬಂಡೆ ಕೆಳಗಡೆ ತಂಪಾದ ಸ್ಥಳ. ಎಲ್ಲ ಕಡೆಯೂ ಮೆಟ್ಲುಗಳನ್ನ ಕೆತ್ತಿರೋದ್ರಿಂದ ನಡೆಯೋದಕ್ಕೆ ತುಂಬ ಈಸಿಯಾಗಿದೆ, ಕಷ್ಟ ಏನಿಲ್ಲ. ಹಾಂ, ಏ ಫ್ಲಾಗ್ ಹಾಕು.
ಒಂಚೂರು ಪರವಾಗಿಲ್ಲ ಕಣವ್ವ. ಕುಡೀರಿ ನೀವು ಅಂತೀರಲ್ಲ, ಕುಡಿದ್ರಿ.
ಇಲ್ಲ ಬರ್ತೀರಿ, ಬಂದಿದ್ದ ಕೂಡಲೇ ಕುಡಿಯೋದೇ ಕೆಲಸ. ಫಸ್ಟ್ ಮೇಲೆ ಹತ್ಬಿಟ್ಟು ತಿಂದಿರೋದನ್ನೆಲ್ಲ ಕೊಬ್ಬನ್ನೆಲ್ಲ ಕರ್ಸ್ಕೊಂಡು ಬರ್ತೀರಿ ಮೇಲೆ ಹೋಗಿ.
ಆಯ್ತಪ್ಪ, ಹೋಗ್ಬರ್ರಿ. ಆಯ್ತಪ್ಪ,
ಇಲ್ಲಿ ಪಾಪ ನಮ್ಮ ಊರಿಂದ ಬಂದಿರುವಂಥ ತುಂಬ ಫಿಟ್ ಆ್ಯಂಡ್ ಫೈನ್ ಇರುವಂಥ ವ್ಯಕ್ತಿಗಳನ್ನೆಲ್ಲ ಕರ್ಗ್ಸೋಣ ಅಂತ ಮೇಲೆ ಕರ್ಕೊಂಡು ಹೋಗ್ತಾಯಿದ್ದೀರಿ.
ಆಯ್ತು.
ಇನ್ನೂ ಇಲ್ಲಿ ಇಬ್ಬರು ಈ ವಯಸ್ಸಿಗೆ ಹೋಗ್ಬಿಟ್ರಾ?
ಮೇಲೆ ಹೋದ್ರು ಅವರು. Fit and fine, fit and fine ಅಲ್ವಾ?
ಇಲ್ಲ ಮೇಲಣ್ಣ, ಬೆಟ್ಟದ ಮೇಲೆ ಹೋಗ್ಯಾರ.
ಸೂಪರ್ ಫಿಟ್ ಅವರು.
ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ನೋಡಿ, ಮೇಲೆ ಶಂಕರೇಶ್ವರ ದೇವಸ್ಥಾನ ಇರೋದು. ಕಷ್ಟಗಳನ್ನು ಬೇಡಿದ ಕೂಡಲೇ ಪರಿಹಾರ ಮಾಡುವಂಥ ಭಗವಂತ ಇರೋ ನೆಲೆಸಿರುವಂಥ ಈ ಸ್ಥಳ. ಮೆಟ್ಲುಗಳು ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿರೋದ್ರಿಂದ ಕಷ್ಟ ಇಲ್ದಿರೋ ಆರಾಮಾಗಿ ಬೆಟ್ಟ ಹತ್ಬೋದು. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬ ಅದ್ಭುತವಾದ ಒಂದು ಪರಿಸರ. ಹೆಜ್ಜೆ ಹೆಜ್ಜೆಗೂ ಕುತೂಹಲ ಮೂಡಿಸುವಂಥ ಈ ಬೆಟ್ಟ ಇಲ್ಲಿ ನೋಡಿ ಯಾವ ರೀತಿ ಇದೆ. ಇಲ್ಲಿ ಒಂಥರ ತಪಸ್ಸು ಮಾಡುವಂಥ ಸ್ಥಳ ಥರ ಕಾಣಿಸ್ತದೆ. ತಂಪಾಗಿದೆ ನೋಡಿ ಯಾವ ಥರ ಇದೆ. ಇಲ್ಲಿ ಬಂದ್ರೇನು ವಾತಾವರಣ ಕೂಲಾಗಿದೆ. ಹಾಗೆ ಮತ್ತೆ ಬೆಟ್ಟ ಹತ್ತೋದ ಬನ್ನಿ. ದೇವ್ರನ್ನ ನೋಡೋಂಥ ಸಮಯ. ದೇವ್ರನ್ನ ನೋಡ್ತಾ ಇಲ್ಲಿ ಒಂದು ಅದ್ಭುತವಾದ ಒಂದು ಮನಸ್ಸಿಗೆ ತಂಪಾಗಿ ಗೋಚರ ಆಗುವಂಥದ್ದು ಒಂದು ಸನ್ನಿವೇಶ ನಡೀತು. ಏನಂದರೆ ಇವತ್ತು ಫ್ರೆಂಡ್ಶಿಪ್ ಡೇ ಆಗಿರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ಜೋಡಿಸಿ. ಹಾಂ, ಇವಾಗ ಏನು ಹೇಳೋಣ, ಜೈ ಶ್ರೀರಾಮ್. ತುಂಬ ವ್ಯೂ ಚೆನ್ನಾಗಿದೆ.
ಏನೋ ಸಮಸ್ಯೆ ಇದೆ.
ನೀವು ಯಾವ ಊರು? ನಿಮ್ದು ಯಾವ ಊರು?
ಆಂಧ್ರ.
ಆಂಧ್ರಾಗಿನೂ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದೀರಾ?
ಬ್ಯಾಂಗ್ಳೂರ್. ಇಲ್ಲಿ ಜಯನಗರ್.
ಜಯನಗರದಲ್ಲ, ನಾವು ಎಲೆಕ್ಟ್ರಾನಿಕ್ ಸಿಟಿ. ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ. ಯಾವಾಗ ಇದೇ ಥರ ಕನ್ನಡ ಮಾತಾಡಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರ್ದು ಇವಾಗ ಆಂಧ್ರ ಬಾಯ್ಸು ನಮ್ಮ ಜೊತೆಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರು. ನಡೀರಿ ನಡೀರಿ ಮೇಲೆ.
Andhra boys from Jayanagar.
ಜಯನಗರದಲ್ಲಿ ವಾಸವಾಗಿರೋರು ಇವರು ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರು ನಮ್ಮ ಜೊತೆಲೇ. ಮಾರತಳ್ಳಿನ
ಹಾಂ.
ಬಾಹುಬಲಿದು ಹೆಜ್ಜೆನ ಇದು?
ನಾನು ಹೇಳಿದ ನನ್ನ ಮಾತು.
ಇದೇ ನೋಡಿ ಬಾಹುಬಲಿ ಹೆಜ್ಜೆ ಅಂತೆ, ಅವನೇ ನೋಡ್ಕೊಳ್ಳಿ ಹೇಳಿದ್ದು. ಇಲ್ಲಿಯ ವ್ಯೂ ನೋಡಿ ಹೆಂಗಿದೆ ಅಂದ್ಬಿಟ್ಟು.
ಯಾಕಪ್ಪ ನಿನ್ಗೆ ಯಾರು ಕೈ ಕೊಟ್ರೆ ನಾವು ಬಂದ್ಬಿಟ್ಟೆ ಹಿಂದ್ಗಡೆನೆ.
ನೋಡೋಣ ಪ್ಲೇಸ್ ಅಂತ ಬಂದು.
ಯಾವೂರು? ಇಲ್ಲೆಲ್ಲ ವ್ಯೂಗೆ ತುಂಬ ಚೆನ್ನಾಗಿದೆ, ಅದಕ್ಕೆ ತೋರ್ಸೋಣ ಅಂತ ಬಂದೆ. ಒಳ್ಳೆ ಜಾಗ ನೋಡಿ ಯಾವ ಥರ ಇದೆ. ಒಂದೊಂದು ಫ್ರೇಮು ನಿಮ್ಗೆ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ. ಈ ಬೆಟ್ಟದ ಮೇಲೆ ಒಂದು ಹಣ್ಣು ಸಿಕ್ತು, ಏನಂತ ಗೊತ್ತಿಲ್ಲ, ಇದು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನಾನು ನಮ್ಮ ತಮ್ಮ ಇನ್ನು ಮಿಕ್ಕಿದವರೆಲ್ಲ ಮೇಲೆ ಹೋಗಿದ್ದಾರೆ. ಸ್ವಲ್ಪ ಹೀಗಿದೆ ಬೆಟ್ಟ, ಆದ್ರೂ ತುಂಬ ಚೆನ್ನಾಗಿದೆ ಹತ್ತೋದಕ್ಕೆ. ರೈಟ್ ಸೈಡಲ್ಲಿ ಒಂದು ನಂದಿ, ಓಂ ನಮೋ ನಂದಿ. ಈ ಮೇಲ್ಗಡೆನೂ ಒಂದು ಅಂಗಡಿ ಇದೆ. ನಮಗೇನು ಕಷ್ಟ ಆಗಬಾರ್ದು ಅಂದ್ಬಿಟ್ಟು ತಿಂಡಿ ತಿನಿಸುಗಳಿಗೆ ಒಂದು ಅಂಗಡಿನೂ ಓಪನ್ ಮಾಡಿದ್ದಾರೆ. ಇಲ್ಲಿ ತುಂಬ ಮೇಲೇನು ಕಷ್ಟಪಟ್ಟು ತಿಂಡಿಗಳನ್ನ ತಂದಿಟ್ಟಿದ್ದಾರೆ ನೋಡಿ. ಅದ್ಭುತವಾದಂಥ ಗೋಪುರಗಳು, ಅದ್ಭುತವಾದಂಥ ಸ್ಥಳ, ಅದ್ಭುತವಾದ ಶ್ರೀರಾಮ. ಓಂ ನಮೋ ಶಿವಾಯ. ಇಲ್ಲಿ ಮೇಲೆ ದೇವಸ್ಥಾನ ನೋಡಿ, ಶಂಕರೇಶ್ವರ, ಶಂಕರ ಲಿಂಗೇಶ್ವರ ದೇವಸ್ಥಾನ ಇದು. ಭಗವಂತ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಮೋಡಗಳ ಮಧ್ಯ. ತುಂಬ ಚೆನ್ನಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಇರುವಂಥ ಕೊಳ. ಇಲ್ಲಿ ಮೇಲೆ ದೇವರ ದರ್ಶನ ಮಾಡ್ಕೊಂಡು ಮತ್ತೆ ಇನ್ನೊಂದು ಕಡೆ ಈ ಲೆಫ್ಟ್ ಕಡೆ ಹೋಗ್ತಾ ಇದ್ದೀರಿ. ಬಿಸಿಲು ಸ್ಟಾರ್ಟ್ ಆಯಿತು. ಬಿಸಿಲಲ್ಲೇ ಪಕೋಡ ಆಗೋಂಥ ಸಾಧ್ಯತೆಗಳು ಅತಿ ಹೆಚ್ಚಿರೋದ್ರಿಂದ ಬಿಸಿಲಲ್ಲೇ ಖುಷಿಯಿಂದ ಹೋಗ್ತಾ ಇದ್ದೀರಿ. ಭಗವಂತ ಸ್ವಲ್ಪ ನೆರಳು ಬರ್ಸಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ. ವಾತಾವರಣ ತುಂಬ ಅದ್ಭುತವಾಗಿದೆ. ದೊಡ್ಡ ದೊಡ್ಡ ಬಂಡೆಗಳು, ಬಂಡೆಗಳ ಮಧ್ಯ ಸಾಗಿ ಹೋಗ್ತಿರ್ಬೇಕಂದ್ರೆ ಒಂದು ಉತ್ತಮವಾದ ಒಂದು ಅನುಭವ ಸಿಗುತ್ತೆ. ಮರ ಒಡೆದೋಗಿದೆ. ಹಾಗೆಯೇ ಈ ತುದಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀರಿ. ಧ್ವಜ ಹಾರ್ತಾ ಇದೆ, ಬೆಟ್ಟ ಕಾಯ್ತಾ ಇದೆ, ಬಿಸಿಲು ಹಣೆ ಮೇಲೆ ಬೆವರು ಸುರಿಸ್ತಾ ಇದೆ. ಒಂಥರ ಅದ್ಭುತವಾದ ಒಂದು ಅನುಭವ ಅಂತೂ ಆಗ್ತಾ ಇದೆ ಇಲ್ಲಿ. ಈ ಬೆಟ್ಟದ ಮಧ್ಯ ಹೋಗ್ಬೇಕಂದ್ರೆ ಯಾವ ಥರ ರೋಡ್ ಕಾಣಿಸುತ್ತೆ ನೋಡಿ. ಫುಲ್ಲು ಹುಲ್ಲೇ, ಹುಲ್ಲಿನ ಮಧ್ಯೆ ಹೋಗ್ತಿರ್ಬೇಕಂದ್ರೆ ಮೈಗೆಲ್ಲ ಚುಚ್ಚುತ್ತೆ ಮುಳ್ಳು, ಕುಯ್ಯುತ್ತೆ ಹುಲ್ಲು. <laughs> ಇಲ್ಲಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಈ ಸಖತ್ ತಂಪಾಗಿದೆ ಇಲ್ಲಿ. ಅದೇನೋ ಸುಮ್ಮನೆ ಮೂಢನಂಬಿಕೆಗೋಸ್ಕರ ಕಟ್ಟಿರ್ತಾರೆ ನಡಿಯೋ. ನಂಬಿಕೆಗೂ ಮೂಢನಂಬಿಕೆಗೂ ವ್ಯತ್ಯಾಸ ಏನಂದರೆ, ನಂಬಿಕೆ ನಾನು, ಮೂಢನಂಬಿಕೆ ನೀನು. ಇಲ್ಲಿ ಕೋಟ್ಲೆಗಳದ್ದು ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬಿಟ್ಟಿದೆ. ಏ ನಿಧಾನಕ್ಕೆ ಎತ್ತೋ, ನಾನು ಹೋಗ್ಬಿಡ್ತೀನಿ. ಇರೋ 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 ಒಂದು ನಿಮಿಷ ಹಂಗೆ ಹಿಡ್ಕೊಂಡಿರೋ ಬಂಡೆನ. ಇರೋ ಹುಷಾರು, ಬಂಡೆನ ಹೆಂಗೆ ತಿಳ್ಕೊಂಡೆ ನೋಡಿ ನನ್ನ ಕಾಪಾಡೋದಕ್ಕೆ. ಅಯ್ಯೋ ಎಲ್ಲರನ್ನ ಹೆಂಗೆ ಕಾಪಾಡ್ತಾ ಇದೆಯಲ್ಲ ಅಯ್ಯೋ.
ನೀನು ಹೋಗು, ನೀನು ಹೋಗು.
ನೀನು
ನೀನ್ ಹೋಗಿ ಇವಾಗ, ನೀನ್ ಹೋಗು, ಹೋಗು.
ನಾನು
ಜಯ ಆಂಜನೇಯ ಆಂಜನೇಯ ಜಯ ಆಂಜನೇಯ. ನನಗೆ ಯಾರ ಕಾಪಾಡಿ ಅಣ್ಣ.
ಗುಹೆ ಅನುಭವ ಆಗುತ್ತೆ ಇಲ್ಲಿ, ಸಖತ್ತಾಗಿದೆ. ವಾವ್, ಆ್ಯಕ್ಚುಲಿ ಈ ಜಾಗದಲ್ಲೆಲ್ಲ ಇದೆ ವ್ಯೂ ಪಾಯಿಂಟ್ ತುಂಬ ಅದ್ಭುತವಾಗಿರೋದು. ಇಲ್ಲಿ ಯಾವ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಈ ಜಾಗ.
ಅನಿಲ್ ಒಂದ್ ಫೋಟೋ ತೆಗಿಬಾರೋ.
ಅದ್ಭುತವಾದ ಒಂದು ಸ್ಥಳ ಅಂತಲೂ ನಾನು ಇಷ್ಟಪಡ್ತೀನಿ. ಇಷ್ಟಪಟ್ಟು ಈ ಜಾಗಕ್ಕೆ ಬಂದಿದ್ದಕ್ಕೂ ಖುಷಿ ಆಯಿತು. ತಂಗಿ ಫುಲ್ ಹ್ಯಾಪಿನಾ?
ಹ್ಮ್ ಎಷ್ಟು ತಣ್ಣಗಿದೆ.
ಆ ತಂಗಿ ಫುಲ್ ಹ್ಯಾಪಿನಾ? ಹಾಂ, ಇಲ್ಲೇ ಮಲ್ಕೊಂಡ್ಬಿಡೋಣ ಬಿಡ್ರಿ ಎಲ್ಲ. ಇಲ್ಲಿ ಇವಾಗ ನಾನು ನಿಮಗೆ ಒಂದು ಅದ್ಭುತವಾದ ಒಂದು ಕ್ಷಣನ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಬೆಂಗಳೂರನ್ನ ಹಾಳು ಮಾಡಿದ ಸಾಲದು ಅಂದ್ಬಿಟ್ಟು ಇಲ್ಲಿ ಒಬ್ರು ಯಾರೋ ಸ್ವಾಮೀಜಿಗಳು ತಪಸ್ ಕೂತ್ಕೊಂಡಿದ್ದಾರೆ. ಇವ್ರು ನೋಡಿ ಚಿಲ್ಲರೆ ಆಗ್ತಾಯಿದ್ದಾರೆ, ಚಿಲ್ಲರೆನೂ ಬಿಡಲ್ಲ ಅಂತಿದ್ದಾರೆ. ಓ, ಎಂಥ ಪಾಪಿ ಸ್ವಾಮೀಜಿಗಳು ಇವರು. ಏನೋ ಕಾಸು ಎತ್ಕೊಂಡು ಬಂದ
ಕಾಸು
ಏಯ್
ಸ್ವಾಮೀಜಿ ಹತ್ರ ಭಿಕ್ಷೆ ಬೇಡ, ಭಿಕ್ಷಕವನು. ಅಯ್ಯೋ, ಇಲ್ಲೇ ನೋಡಿ ನೇಚರು ತುಂಬ ಅದ್ಭುತವಾಗಿದೆ. ಈ ನೇಚರ್ಗೆ ಇಲ್ಲಿ ಬೆಂಗಳೂರಿಂದ ನಮ್ಮ ಜೊತೆಲಿ ಬಂದ ತಮ್ಮಂದರು ಸ್ವಾಮೀಜಿಯಾಗಿ ತಪಸ್ಸು ಕೂತ್ಕೊಂಡ್ಬಿಟ್ಟಿದ್ದಾರೆ. ಬರೋಂಥವ್ರ ಹತ್ರ ಎಲ್ಲ ಕಲೆಕ್ಷನ್ ಮಾಡ್ತಾಯಿದ್ದಾರೆ. ಇವ್ರನ್ನ ಒಡೆಯೋದಕ್ಕೊಬ್ರು ಕಾಯ್ತಾ ಇದ್ದಾರೆ.
ಒಂದು ಸಾವಿರ ವರ್ಷದಿಂದ ನಾವು ಹಿಂಗೆ ಕೂತಿದ್ವಿ.
ಒಂದು ಸಾವಿರ ವರ್ಷದಿಂದ ಹಿಂಗೆ ಕೂತಿದ್ದಾರೆ.
ಅಂದ್ರು ದಾಡಿ ಕೂದ್ಲು ಏನು ಬೆಳ್ದೆ ಅಂದು ಕುತ್ಕೊಂಡಿದ್ದಾರೆ.
ಅದು ಕಲಿಯುಗದಲ್ಲ.
ಅಣ್ಣ ಮಾಡ್ರನ್ ಸ್ವಾಮೀಜಿ ಅಂತ
ಯಾರು ಇವ್ರು ಮಾಡ್ರನ್ ಸ್ವಾಮೀಜಿನಾ?
ಹಿಂಗ ನಿಂಗೆ
ನಿಮ್ಮದು ಸ್ಲೋಗನ್ ಏನು ಸ್ವಾಮಿ?
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ.
ಓಹೋ
ಓಹೋ ಓಹೋ, ಯೋ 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 ಓ
ಯೋಯೋ ಯೋಯೋ ಕಣೋ ತಿಕ್ಲ.
ಓಹೋ,
ಓ ಯೋ ತಿಕ್ಲಾ. ಈ ಥರ ಒಂದು ಖಾಲಿಯಾದ ವರಂಡ ಸಿಕ್ತು. ಎರಡು ಕಡೆ ಹೋಗೋ ದಾರಿ ಇದೆ, ಬಲಗಡೆ ಒಂದು ಮಂಟಪ ಕಾಣಿಸ್ತಿದೆ. ಇಲ್ಲಿ ವ್ಯೂ ನೋಡೋಣ ಫಸ್ಟು ಯಾವ ಥರ ಕಾಣಿಸುತ್ತಂತ. ಹಾಂ, ಇಲ್ಲಿ ಓತಿಕೆತ ನೋಡೋ ಹೆಂಗಿದೆ, ಇದು ನೋಡೋ ಹೆಂಗಿದೆ ಲೈ.
ಅದು ಚಮಿಲಿಯನ್ ಅಣ್ಣ, ಅದು ಓತಿಕೆತ್ತಲ್ಲ, ಅದು ಚಮಿಲಿಯನ್ ಅದು.
ಹಾಂ,
ಅಯ್ಯೋ, ಅದೇನೋ ಪೇಪರ್ ತರ ಇದೆ.
ಏ ಅದು ಉಸುರುಳಿ. ಹಾ ಕರೆಕ್ಟ್, ಉಸುರುಳಿ ಅದು.
ಏನು ಹಂಗಿದೆ ಅದು?
ಅಯ್ಯಪ್ಪ,
ಉಸುರುಳಿ ಅಂದ್ರೆ ಕಲರ್ ಚೇಂಜ್ ಆಗುತ್ತೆ.
ಪೇಪರ್ ಇದೆ.